ಪ್ರತಿಯೊಂದು ಮೂಲವನ್ನು ಹುಡುಕಾಡ್ಕೋತ ಹೋದೆವಪ್ಪ ಅಂದ್ರ ಕುರುಬರ ಕುರುಹುಗಳು ಸಿಗ್ತಾವ, ಹಾಲು ಮತದ ಕುರುಹುಗಳು ಸಿಗ್ತಾವ. ಯಾವ ಸಮಾಜದ ಸಮುದಾಯದಾಗ ಹೋಗ್ತೀರಿ ಹೋಗ್ರಿ. ಯಂಕಂಚಿ ದಾವಲ್ ಮಲಕ ಹೊಲ್ದಿದ್ದು ಕುರುಬರ ದುಂಡಪ್ಪ ಮುತ್ಯಾಗ, ಗತ್ತರಿಗೆ ಭಾಗ್ಯವಂತಿ ಹೊಲ್ದಿದ್ದು ಕುರುಬರ ದ್ಯಾಮಣ್ಣಗ, ಗೋಲ್ಗೇರಿ ಗೊಲ್ಲಾಳ ಜಂಗಮರು ಕುರಿ ಹಿಕ್ಕಿ ಲಿಂಗ ಮಾಡಿ ಕೊಟ್ಟರು ಕೂಡ ಕುರಿ ಹಿಕ್ಕಿನೇ ಲಿಂಗ ಅಂತ ಹೇಳಿ ಭಕ್ತಿಯಿಂದ ಪೂಜೆ ಮಾಡೋದಕ್ಕ ಗೋಲ್ಗೇರಿ ಗೊಲ್ಲಾಳನ ಭಕ್ತಿಗೆ ಕುರಿ ಗೊಬ್ಬರದೊಳಗ ಲಿಂಗ ಹುಟ್ಟದ ಗೋಲ್ಗೇರಿ ಒಳಗ. ನಾನ್ ಕಾಂಟ್ರವರ್ಸಿ ಶರಣರ ರೇವಣ ಸಿದ್ಧರ್ ಹಿಡ್ಕೊಂಡು, ಗೋಲ್ಗಿರಿ ಗೊಲ್ಲಾಳನ್ ಹಿಡ್ಕೊಂಡು ಕಾಗಿನೆಲೆ ಕನಕದಾಸರವರೆಗೆ ಎಲ್ಲಾ ಲಿಂಗ, ಮೈಲಾಲಿಂಗ, ಪುಂಡಲಿಂಗ, ಖಂಡೋಬ, ಅಮ್ಮಗ ಸಿದ್ಧ, ಮರುಳು ಸಿದ್ಧ, ಎಷ್ಟು ಮಂದಿ ಶರಣರದಾರ. ಹಳ್ಳಿ ಹಣಮರನಾಡದೊಳಗ, ಡೆಲ್ಲಿ ಭಾಷಾನ ಪಟ್ಟಣದೊಳಗ, ಒಡ್ಡಿ ಒಳಗ ಶಿವಸ್ಥಾನ ಮಾಯಮೂರ್ತಿಯಪ್ಪ ಸಿಗರ್ ತಳಿ ಸಾಲ ಸತ್ತಿಗೆ ಮೇಲೆ ಕಳಸವನ್ನು ತರಬೇಕಾದ್ರ ಡೆಲ್ಲಿ ಹಸಿನಾವತಿ ಪಟ್ಟಣದೊಳಗ ಸುಲ್ತಾನ್ ಬಾಷಾ ಈ ಸೋಮರಾಯ ಗೌಡರು ಹಳ್ಳಿ ಹಣಮಾರನಾಡದೊಳಗ ವಡ್ಡಿವಾಲಗ ಶಿವಸ್ಥಾನ ಮಾಯಮೂರ್ತಿ ಸಿಗರ್ ತಳಿಗಳೆಲ್ಲ ಅವತ್ರ ಮ್ಯಾಲ ಶಿಲಾಲಿಪಿ ಹೊಡೆದ ಸಿಕ್ಕ ಹೊಡೆದ ನನ್ನ ಮಕ್ಕಳು ಮಾಳಿಂಗರಾಯ ಜಕರಾಯ ಯಾವಾಗ ಬರ್ತಾರ ಅವ್ರ ಕೈಯಾಗ ಈ ವಡ್ಡಿವಾಲಗ ಶಿವಸ್ಥಾನ ಡೊಳ್ಳ ನೌಬತ್ತ ನಗಾರಿ ಎಲ್ಲ ಕೊಟ್ಟ ಕಳ್ಸತ್ತೇಳಿ ಸಿಕ್ಕ ಹೊಡೆದು ಬಂದಿರ್ತಾರ. ಅವಾಗ ಮಾಳಿಂಗರಾಯ ಜಕರಾಯ ದಿಲ್ಲಿ ಹಸ್ತಿನಾವತಿ ಪಟ್ಟಣಕ್ಕೆ ಹೋಗಿ ವಡ್ಡಿವಾಲಗ ಶಿವಸ್ಥಾನ ಮಾಯಮೂರ್ತಿಯಪ್ಪ ಸಿಗರ್ ತಳಿ ಸಾಲ ಸತ್ತಿಗೆ ಮೇಲ ಕಳಸ ಇವೆಲ್ಲ ತರುವ ಹೊತ್ನ್ಯಾಗ ನನ್ನ ಹಾಲು ಮತದ ಕುರುಗಳನ್ನು ಭಾಷಾ ಸುಲ್ತಾನ್ ಭಾಷಾ ನೀ ಇಲ್ಲಿವರೆಗೆ ಕಾಯ್ದೆ ಅಂತ ಹೇಳಿ ನಿಮ್ಮ ಇಸ್ಲಾಂ ಧರ್ಮದೊಳಗ ನೀವು ಮುಸ್ಲಿಂ ಧರ್ಮದೊಳಗ ಒಂದು ಬೈರಿ ಡೊಳ್ಳ ಮತ್ತು ರುಮ್ ಚೂರಿ ನನ್ನ ಕುರು ನಿಮ್ಮ ಧರ್ಮದೊಳಗೆ ಇರ್ಲಿ ಅಂತ ಹೇಳಿ ಬಿಟ್ಟು ಬಂದ ಮಾಳಿಂಗರಾಯ. ಈಗ ಸದ ಇಸ್ಲಾಂ ಧರ್ಮದವ್ರ ಕೈಯಾಗ ಹಿಡಿತಾರ ನೋಡಿ ರುಮ್ ಚೂರಿ, ಅದು ಹಾಲು ಮತದ ಕುರುವ. ಎಲ್ಲಿ ಹುಡುಕಾಡಿದ್ರು ಕೂಡ ಮಾಳಿಂಗರಾಯ ಬೀರದೇವರ ಅಮೋಘ ಸಿದ್ಧ ಇವ್ರ ಪವಾಡಗಳು ಸಿಕ್ಕೇ ಸಿಗ್ತಾವ, ಎಲ್ಲಾ ಲಿಂಗರ ಪವಾಡಗಳು ಸಿಕ್ಕೇ ಸಿಗ್ತಾವ, ಗೋಲ್ಗಿರಿ ಗೊಲ್ಲಾಳನ ಪವಾಡಗಳು ಸಿಕ್ಕೇ ಸಿಗ್ತಾವ. ಅಂತ ಮಹತ್ವದ ಹಾಡ ಹಾಡ್ಲಕತ್ತಾರ, ಮೈ ಮಾಡ್ಲಕತ್ತಾರ. ಇರ್ಲಿ, ಎಲ್ಲಾನು ಬೇಕೇ. ಅದಕ್ಕ ಆ, ಬಹಳ ಆನಂದ ಆಯಿತು. ಹಾಲು ಮತದ ಬಗ್ಗೆ ನಮ್ಮ ಗವಾಯಿಗಳು ಒಳ್ಳೆಯ ಪದ್ಯವನ್ನು ಹಾಡಿದ್ರು. ಕಾಶಿಬಾಯಿ ಅತ್ತೆ ಆಗಿದ್ದಳೇನೋ ನಿಜ, ಲೋಕದ ಅತ್ತೆಯವರಂತೆ ಇದ್ದಿದ್ದಿಲ್ಲ. ಸಾಮಾನ್ಯವಾಗಿ ಅತ್ತೆಗಳು ಹೆಂಗಿರ್ತಾರಪ್ಪ ಅಂದ್ರ ನಡಸ್ಕೊಳ್ಳೋದಾರ ನೋಡು ಸೊಸಿನ. ಆಕಿ ಏನ್ ಮಾಡ್ರು ಅದ್ರಾಗ ತಪ್ಪು ಹುಡುಕ್ಯಾಡೋದು.
ಇದು ದೊಡ್ಡವ್ರ ಗುಣ ಇದು. ಹೆಂಗತ್ತಾರ ನೋಡ್ರಿ, ಒಂದೇ ಸಂದರ್ಭ ಒಂದೇ ಸಮಯ. ಮಾನ್ಯ ಹೇಳಿನಿ, ಇದನ್ನ ಬಿಟ್ಟು ಬೇರೆ ಹೇಳ್ತೀನಿ. ಮಾನ್ಯ ಏನ್ ಹೇಳಿನಿ ಅಂದ್ರೆ, ನನ್ನ ಹಳೆಯ ರಾಮಚಂದ್ರ ಇದ್ದಂಗ ಅಂದ, ಆ ಮಗಳಿಗೆ ನಾನು ಹಾಟ್ಯ ನೋಡ್ಬಾ ಅಂತ ಹೇಳಂದ ಅಂದಳಲ್ಲ. ಈಗ ಮನಿ ಒಳಗೆ ಇನ್ನೊಂದು ಉದಾಹರಣೆ ಹೆಂಗ್ ನಡೀತದ ನೋಡ್ರಿ. ಏನರೇ ಒಂದು ಗ್ಲಾಸ್ ಹಾಲಾಗ್ಲಿ, ಚರಿಗ್ಯಾಗ ನೀರಾಗ್ಲಿ, ಸೊಸಿ ಇದ್ದಕ್ಕೆ ಉಳಿಸದಳಂದ್ರ, ಚಲ್ಲದಳಂದ್ರ, ನಿನಗೆ ನೆತ್ಯಾಗ ಬಂದವನ ಕಣ್ಣ ನೋಡಿ ತಿರ್ಗಾಡಕ್ ಬರುವುದಿಲ್ಲ ಅಂತ ಹೇಳಿ ಸೊಸಿಗೆ ಬೈತಾರ. ಅದೇ ನೀರ ಅದೇ ಅದೇ ಹಾಲು ಮಗಳು ಚಲ್ಲದಳಂದ್ರ, ಮಗಳು ಉಳಿಸಿದಳು ಅಂದ್ರ, ನಮ್ಮ ಮನ್ಯಾಗ ಯಾವಾಗ ಎಲ್ಲಿ ಇಡ್ಬೇಕನ್ನೋದೇ ಗೊತ್ತಿಲ್ಲ, ಕಾಲ್ ಕಾಲಾಗೆ ಇಡ್ತಾವ, ಅವಾಗ ಅವ್ರಿಗೆ ಬೇಯುದು. ಈ ಪ್ರಕಾರ ಯಾವತ್ತೂ ಕಾಶಿಬಾಯಿ ಮಾಡಲಿಲ್ಲ, ಲೋಕದ ಅತ್ತಿಗಳಂತೆ ಇರಲಿಲ್ಲ. ಖಾಸು ತನ್ನ ಹೊಟ್ಟಿಲಿ ಹುಟ್ಟಿದ ಮಗಳಂತೆ ನೋಡಿಕೊಂಡು. ಸೊಸೆಯಂದರ ವಿಚಾರದಲ್ಲಿ ಎಲ್ಲಾ ಅತ್ತಿಗಳು ಉದಾರವಾಗಿರುವುದಿಲ್ಲ. ನಮ್ಮ ಗುಣ, ನಮ್ಮ ಪ್ರಾಮಾಣಿಕತೆ ನಮ್ಮನ್ನ ಹೆಚ್ಚಿನ ಸ್ಥಾನಕ್ಕೆ ಒಯ್ತದ. ಹೆಂಗಪ್ಪ ಅಂದ್ರ, ಸಂತ ತುಕಾರಾಮ್ ಮಹಾರಾಜರು ಅಂತ ಹೇಳಿ ಆಗ ಹೋದ್ರು ಮಹಾರಾಷ್ಟ್ರದೊಳಗೆ. ಆ ತುಕಾರಾಮ್ ಮಹಾರಾಜರು ಅವರ ತಾಯಿ ಹೊಲದಲ್ಲಿ ಸೌತೆಕಾಯಿ ಮತ್ತು ಹೀರೆಕಾಯಿ, ಗಜ್ರಿ, ಮುಲಂಗಿ ಹಾಕಿರ್ತಾರ. ಅದನ್ನ ಕಾವಲು ಮಾಡ್ಕೋತ ಕೂತಿರ್ತಾಳ. ಮನ್ಯಾಗ ಹೆಂಡತಿ ಜೀಜಾಬಾಯಿ ಇರ್ತಾಳ. ತುಕಾರಾಮ ಮಹಾರಾಜರ ತಾಯಿ ಹತ್ತಿ ಕಾವಲಕ್ ಹೋಗಿರ್ತಾಳ. ಆ ಸಂದರ್ಭದೊಳಗ ಪಂಢರಪುರ ಕೊಂಡಿರ್ತದ ಸಂತರ ದಿಂಡಿ, ರಾಮಕೃಷ್ಣ ಹರಿ ರಾಮಕೃಷ್ಣ ಹರಿ ಅನ್ಕೋತ ಹೊಂಟಿರ್ತಾರ. ಆ ಸಮಯದಲ್ಲಿ ಇವರು ಹೊಲದ ನಡು ಸೀಮಿ ಒಳಗೆ ಹಾಯ್ದು ಹೊಂಟಿರ್ತಾರ ಸಂತರು ಎಲ್ಲಾರು. ಊಟ ಮಾಡ್ಬೇಕು, ಇಲ್ಲಿ ನೆರಳೈತೆ ಅಂತ ಹೇಳಿ ಅವ್ರು ಹೊಲದ ಒಡ್ಡಿನ ಮೇಲೆ ಊಟಕ್ಕೆ ಕೊಂಡಿರ್ತಾರೆ ಎಲ್ಲಾ ಸಂತರು. ಹೊಲದಾಗ ಸೌತೆಕಾಯಿ ಬಿದ್ದಿರ್ತಾವ, ಚಂದ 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 ಮಿಡಿಗಾಯಿ ಬಿದ್ದಿರ್ತಾವ. ಅವಾಗ ಒಂದೆರಡು ಹರ್ಕೋಬೇಕಂತ ಹೇಳಿ ಒಬ್ಬ ಸಂತರು ಹೋಗ್ತಾರ. ಮುದುಕಿ ಓಡ್ಕೋತ ಬರ್ತಾರ ತುಕಾರಾಮ ಮಹಾರಾಜರ ತಾಯಿ ಬಂದು ತಗೋರಿ ಆತಮ್ಮ ಹರ್ಕೋರಿ ಅಂತ ಹೇಳಿ ಹರಿದರ್ದು ಕುಡ್ಲಾಕ್ ಹತ್ತಳು, ಗಜ್ರಿ ಕಿತ್ತಿ ಕುಡ್ಲಾಕ್ ಹತ್ತಳು, ಸೌತೆಕಾಯಿ ಹರಿದರ್ದು ಕುಡ್ಲಾಕ್ ಹತ್ತಳು. ತಿನ್ರಿ ಅಪ್ಪ ತಿನ್ರಿ, ಪಂಢರಪುರ ಹೊಂಟಾರ ಸಂತರ ಅಂತ ಹೇಳಿ ಖುಷಿದಿಂದ ಎಲ್ಲಾ ಹರಿದಾರ್ದ ಅವ್ರಿಗೆ ಕೊಟ್ಲು. ಊಟ ಮಾಡಿದ್ರು, ಆನಂದ ಆಯ್ತು. ಒಡ್ಡಿನ ಮ್ಯಾಲ ಕೂತ ತಾಯಿ, ಏನು ಬಂಗಾರದಂತ ಗುಣ ಅದಾವ ಅವ್ವ ನಿಮ್ಮ, ನೀನು ಬಂಗಾರದಂಗಿರು ಅಂತ ಹೇಳಿ ಹರಸಿ ಹಾದ್ರು ಪಂಢರಪುರಕ್ಕೆ ಹಾದ್ರು.
ಅವ್ರು ಏನು ಹರಸಿದ್ರು ಎಲ್ಲಾ ಸಂತರು ಉಂಡ ಆನಂದ ಆಗಿತ್ತು, ಪ್ರಸಾದ ಮಾಡಿದ್ರು. ಅವ್ರಿಗೆ ಹರಿದರ್ದ ಕೊಟ್ಟಿದ್ರು ಮಿಡಿಗಾಯಿ ಗಜ್ರಿ. ಅವಾಗ ಅವ್ರ ಏನ್ ಹರಿಸಿದ್ರಲ್ಲ ಹಂಗಾಯ್ತು. ನೀ ಬಂಗಾರದಂಗ ಇರೋ ಅಂತ ಹೇಳಿ ಯಾನ್ ನಡೆಸಿದ್ರಲ್ಲ, ಒಟ್ಟು ಸೀರೆಲ್ಲ ಬಂಗಾರದಾಯ್ತು, ಕಾಜಿನ ಬಳಿಗಳೆಲ್ಲ ಬಂಗಾರದು. ಅದು ಮನಿಗ್ ಹೋಗಿ ಸಂಜೆ ಮಾಡಿ ಹೋಗ್ತಾಳ, ಸೊಸಿ ಗಾಬರಿ ಆಗ್ತಾಳ, ಮೈ ಎಲ್ಲ ಥಳ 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 ಹೊಳಿಲಾಕತ್ತದ, ಕೈಯಾನ ಬಳೆ ಎಲ್ಲ ಬಂಗಾರದು ಆಗ್ಯಾವ. ಅತ್ತಿ ಏನಪ್ಪ ಮಾಡಿದು, ಹೆಂಗಾಯ್ತಿದು ಅಂದಾಗ, ಪಂಡ್ರಾಪುರಕ್ಕೆ ಸಂತರ ಹೊಂಟಿರ್ತಂಗಿ, ಆ ಸಂತರಿಗೆ ಹಿಂಗೆಲ್ಲ ಮಾಡಿದಕ್ಕೆ ಬಂಗಾರದಂತ ಗುಣದಕ್ಕೆದಿ ಅಂತಂದಾಗ ನನಗೆ ಹಿಂಗಾಗೈತ್ ನೋಡ, ಮೈ ಶೀರೆಲ್ಲ ಬಂಗಾರದಾಗೈತಿ. ಅಕ್ಕಿಗೇನ್ ವಿಚಾರ ಬಂತು, ತಮ್ಮವನ್ನ ಕಳಿಸ್ಬೇಕಂತ ಮಾಡಾಕಿ. ಅತ್ತಿಗೆ ಆಗೈತಿ, ನಮ್ಮ ಅವ್ಗುನು ಆಗ್ಬೇಕಂತ ಹೇಳಿ ಊರಿಗೆ ಹೇಳಿ ಕಳ್ಸಿದ್ರು. ಸಂತರು ಹೊಳ್ಳಿ ಬರ್ತಾರ ಒಂದ್ ವಾರ ಪಂಢರಪುರ ಮುಗಿಸಿ, ನಮ್ಮ ಅವ್ಗು ಬಂಗಾರ ಸೀರೆ ಮಾಡ್ಬೇಕಂತ ಹೇಳಿ ಅವನು ಹೇಳಿ ಕಳ್ಸಿದ್ರು. ಅವಾಗ ಹೇಳಿದ್ರು, ಅವ್ವ ಇವತ್ತು ನೀವು ಹೊಲಕ್ ಹೋಗ್ ಕಾವಲಕ್, ಅತ್ ಯಾಕಾಗಲ್ಲ ಹೋತನಂತ ಹೇಳಿ ಹಾದಳಿಕಿ ಅವ್ವ ಹೋಗಿ ಕಾವಲ್ ಕೂತಳು. ಪಂಢರಪುರ ದಿಂಡಿ ಮುಗಿಸಿ ಸಂತರ ಮತ್ ಹೊಳ್ಳಿ ಅಲ್ಲೇ ಬಂದ್ರು. ಏ ಮನೆ ಹೋಗಿ ಸೌತಿಕಾಯಿ ಬಾಳ ರುಚಿ ಇದ್ದು ಊಟ ಅದೇ ಜಾಗಕ್ಕೆ ಮಾಡೋಣ ಅಂತ ಹೇಳಿ ಸಂತರ ಎಲ್ಲಾರು ಬಂದು ಈಕಿ ಕೂತಿದ್ದಳ್ರಿ ಮಾವಿನ ಗಿಡಕ್ಕೆ ಕಾವಲ್ಕ್ ಬಡಗಿ ತಗೊಂಡು. ತುಕಾರಾಮ ಮಹಾರಾಜರ ಅತ್ತಿ ಹೆಂಡತಿ ಅವ್ವ ಕೂತಿದ್ದಳು. ಇವ್ರು ಬಂದು ಒಂದು ಹಗರ್ಕ ಒಂದು ಕಾಯಿ ಏನ ಹಾಟ್ಯಾವಳೆ ಅಂತ ಹೇಳಿ ಬಂದಳಕಿ ಬೆಂದ ಕಟ್ಟಿಗೆ ತಗೊಂಡು ಬಡಗಿ ತಗೊಂಡು, ಆ ಕಮ್ಮನ ಕಾಯ್ದ ಹರಿತಿ ನಾಚಿಕೆ ಬರಲ್ಲ ಅಂತ ಹೇಳಿ ತಿರ್ತಿರ್ಬೇಡಿ ಬೆಳ್ಳಕತ್ತಳು ಸಂತರ್ನು. ನಡಿತಿರಿಲ್ಲ ಕಟ್ಟಿ ನಡ್ರಿ, ನಮ್ಮ ಸೀಮ್ಯಾಗ ಬರ್ಬೇಡ್ರಿ ಅಂತ ಹೇಳಿ ಬೇಲಕತ್ತಳು. ಅವಾಗ ಏನಂದ್ರ ಸಂತರು, ಏನ್ ಕತ್ತಿ ಅಂತ ಅದೈತಿದು ಅಂತಂದ್ರು. ಕತ್ತಿನೇ ಆಯ್ತು ಅದು. ಕತ್ತಿ ಆಗಿ ಒದರ್ಕೋತ ಬತ್ತು ಮನೆಗೆ. ತುಕಾರಾಮ ಮಹಾರಾಜರು ಬಂದ್ರು ಭಜನಾ ಮುಗಿಸ್ಕೊಂಡು, ಎಲ್ಲಿದ ಜೀಜಾ ಇದು ಕತ್ತಿ, ಎಲ್ಲಿದ ಬಂದದ? ಕತ್ತಿ ಅಲ್ರಿ ಅದು ನಿಮ್ಮ ಅತ್ತಿ ಐತಿ ಅಂತ. ಅವಾಗ ತುಕಾರಾಮ ಮಹಾರಾಜರು ಪಾಂಡುರಂಗ ಈಕಿನ ತಪ್ಪು ಮನ್ನಿಸು ಅಂತ ಹೇಳಿ ಕೈ ಎಳೆದ್ರು, ಮತ್ತ ಅತ್ತೆ ಆಗ್ತಿದ್ರು. ಹಂಗ ಕಾಶಿಬಾಯಿ ಯಾವತ್ತೂ ಕೂಡ ಸೊಸೆಯನ್ನು ನಡೆಸ್ಕೊಳ್ಳಿಲ್ಲ, ಸೊಸೆಯನ್ನ ಕಸಕ್ಕಿಂತ ಕಡಿ ಅಂತ ಹೇಳಿ ಎಂದೂ ಕಾಣಲಿಲ್ಲ. ನೋಡ್ರಿ, ನಿಮಗೆ ಹೇಳ್ತಾನು, ಮನೆಯ ಕಿಚ್ಚ ಮನೆಯನ್ನೇ ಸುಡ್ತದ. ನಮ್ಮ ಮನೆಯೊಳಗಿನ ಜಗಳ ನಮ್ಮ ಹೊರಸಲ್ ದಾಟಿ ಬರಬಾರ್ದು ಹೊರಗ. ಯಾರೇ ಬಗೆಹರಿಸ್ತಾರಂತ ತಿಳ್ಕೊಂಡ್ರಿ ಮತ್ತ ಮತ್ತಿಟ್ಟ ಹೆಚ್ಚು ಮಾಡ್ತಾರ, ಎಂದೂ ಕಡಿಮೆ ಮಾಡಂಗಿಲ್ಲ. ನಮ್ಮ ಮನೆಯೊಳಗಿನ ಜಗಳ ನಾವೇ ಸುದ್ದಿ ಮಾಡ್ಕೋಬೇಕು. ದಯಮಾಡಿ ನಿಮ್ಗೆ ಎಲ್ಲಾರಿಗೂ ಹೇಳ್ತೀನಿ, ನಿಮ್ಮ ಮನೆಯೊಳಗಿನ ಜಗಳ, ನಿಮ್ಮ ಮನೆಯೊಳಗಿನ ಮಾತ ನಿಮ್ಮ ಬಾಗ್ಲ ದಾಟಿ ಹೊರಗೆ ಬತ್ತು ಅಂದ್ರ ನೀವು ಸ್ವಾತಂತ್ರ್ಯ ಕಳ್ಕೊಂಡಂಗ.
ಕಾಶಿಬಾಯಿ ಸೊಸೆಯನ್ನು ಮಗಳಂತೆ ಕಾಣ್ತಿದ್ದಳು. ಸೊಸೆಯ ಉದರದಲ್ಲಿ ವಂಶದ ಕುಡಿ ಬೆಳಿಲಾಕತ್ತದ. ಕಾಶಿಬಾಯಿಗೆ ಎಲ್ಲಿಲ್ಲದ ಆನಂದ. ಓಡಾಡಿ ಓಡಾಡಿ ಮುದುಕಿ ಕೆಲಸ ಮಾಡ್ತಿತ್ತು. ಮನ್ಯಾಗ ರೊಟ್ಟಿ ಮಾಡೋದು, ನೀರ್ ತರೋದು, ಕಸ ಹೊಡಿದು. ಸೊಸೆಗೆ ಏನೋ ಕೆಲಸ ಹಚ್ತಿದ್ದಲ್ಲ. ಕುಂದ್ರಿ ಅವ್ವ, ನನ್ನ ವಂಶದ ಕುಡಿ ನಿನ್ನ ಹೊಟ್ಯಾಗ ಬೆಳಿಲಕತ್ತದ, ನಾ ಮಾಡಿ ಹಾಕ್ತನ ತಂಗಿ ಅಂತ ಹೇಳಿ ಸೊಸಿ ಮೇಲೆ ಬಹಳ ಕಾಳಜಿ ತೋರಿಸ್ತಿದ್ದಳು. ಕಾಶಿಬಾಯಿಗೆ ಸ್ವರ್ಗ ಮುಟ್ಲಕ್ಕ ಮುರಿಯಾಗ ಏನು ಉಳಿದಿತ್ತು, ಅಷ್ಟು ಆನಂದ ಆಗಿತ್ತು. ಎಲ್ಲಪ್ಪ ಮರು ಮದುವೆ ವಲ್ಲ ಅಂತಿದ್ದ. ದೇಹ ಎರಡಾದರೂ ಮನಸ್ಸು ಒಂದೇ ಆಗಿರ್ತಕ್ಕಂಥ ಮಡದಿ ತೀರಿದ ವಿಷಯ ಮನಸ್ಸಿಗೆ ನೋವು ತಂದಿತ್ತು. ಮೊದಲನೇ ಮಡದಿ ತೀರಿದಳು. ಯಾವ ನಾ ಮದ್ವೆ ವಲ್ಲ, ಅಕ್ಕಿ ಹೆಂಗ ಸತ್ತಾಳ, ನೀ ಈಗ ಮತ್ತೊಂದ್ ಮಾಡಿದ್ರೆ ಈಕಿನೂ ಸತ್ತಾಳ ಅಂದ್ರೆ ಹೆಂಗ ಅಂತ ಹೇಳಿ ನೋಡ್ದಿದ್ದ ಬಾಯಿಲೆ. ಹಂಗ ಮಾತಾಡಬೇಡ ಎಲ್ಲಪ್ಪ, ಜಗತ್ತಿನೊಳಗೆ ಎಷ್ಟು ಮಂದಿ ಲಗ್ನ ಆಗಿಲ್ಲ, ಎಲ್ಲಾರ್ಗೆ ಹಂಗೆ ಆಗೈತೇನ, ನಿನಗೂ ಒಳ್ಳೇದಾಗ್ತೈತಿ. ಅವಾಗ ಎಲ್ಲಪ್ಪ ಮಹಾರಾಜರು, ಯವ್ವ ಈ ಹುಟ್ಟಿದ ಶರೀರ ಒಮ್ಮೆ ಸಾಯಲೇಬೇಕು. ಎಂಥ ರಾಮ ರಾವಣರು, ಸತಿ ಸೀತಾದೇವಿ, ನೂರೊಂದು ಮಕ್ಕಳನ್ನ ಹಡೆದಂಥ ಗಾಂಧಾರಿ, ಜ್ಞಾನ ವೃದ್ಧರಾದ ಭೀಷ್ಮ ದ್ರೋಣಾಚಾರ್ಯರು, ರಾಜ್ಯವನ್ನೇ ಆಳಿದ ಚಕ್ರವರ್ತಿಗಳು, ನಲ್ಲ ನಲ್ಲೆಯರು, ರಾಜರಾಣಿಯರು, ಕವಿ ಕೋವಿದ ಕಲೆಗಾರರು, ಶತ್ರು ಮಿತ್ರರು, ಬಂಧು ಬಾಂಧವರು ಎಲ್ಲರೂ ಕೂಡ ಮಣ್ಣಲ್ಲಿ ಮಣ್ಣಾಗಿ ಹೋಗ್ಯಾರ ತಾಯಿ. ಆಗೊಮ್ಮೆ ಈಗೊಮ್ಮೆ ಸೊಸೆಯ ಸಾವಿನ ಯಾತನೆಯನ್ನ ಅನುಭವಿಸ್ತಿದ್ದ. ಇನ್ನೊಮ್ಮೆ ಯಾಕೆ ಮರಳ ಕಳಿಸ್ತಿ ಅಂದಿದ್ದ, ಬ್ಯಾಡ ಅಂದಿದ್ದ. ಆದ್ರೂ ಕೂಡ ತಾಯಿ ಹಠ ಹಿಡಿದು, ನೀ ಆಗ್ಲಿಲ್ಲ ಅಂದ್ರೆ ನಾನು ಗೋರಿ ನೋಡ್ಬೇಕಾಗ್ತೈತೆ ಅಂತ ಹೇಳಿ ಅಂಜಿಕೆ ಹಾಕಿ ಸೊಸೆಯನ್ನ ತಂದಿದ್ಲು. ಸೊಸೆಯನ್ನ ತಂದಿದ್ಲು. ಕಾಲ ಕಳೆದಂತೆ ಎಲ್ಲಪ್ಪ ಲಕ್ಷ್ಮಿಯನ್ನು ಮರೆತು ಹೊನ್ನಮ್ಮನನ್ನ ಬೆರೆತು ಬಿಟ್ಟಿದ್ದ. ಹೊನ್ನಮ್ಮ ಮತ್ತು ಎಲ್ಲಪ್ಪ ಮಹಾರಾಜರು ಹೆಂಗಿದ್ರಪ್ಪ ಅಂದ್ರ, ದೇಹ ಎರಡಿತ್ತು, ಮನಸ್ಸು ಒಂದೇ ಇತ್ತು. ತನ್ನ ದೇಹದ ಒಂದು ಭಾಗ ಅಂತ ತಿಳ್ಕೊಂಡಿದ್ದ. ಹೊನ್ನಿನ ಗುಣದವಳಾದ ಹೊನ್ನಮ್ಮ ಹೊಂದಿಕೊಂಡು ಮನೆಗೆ ಮಗಳಾಗಿ ಬಾಳಿಕೊಂಡಿದ್ದಳು. ಕಾಶಿಬಾಯಿ ಶಿವಪ್ಪ ಎಷ್ಟು ಖುಷಿಯಾಗಿದ್ರಪ್ಪ ಅಂದ್ರ, ಏನು ನನ್ನ ಮಗನ ಜೀವನ, ಎಂಥ ಸಸಿ ಸಿಕ್ಕಳ ಅಂತ ಹೇಳಿ ಖುಷಿಯಾಗಿದ್ರು. ಎಲ್ಲಪ್ಪನು ಕೂಡ ಅಷ್ಟೇ ಹುರುಪಿನೊಳಗಿದ್ದ. ಏನೋ ನನ್ನ ಬಾಳ ಬಾಳ ಸುಂದರವಾಗುತ್ತೈತಿ ಅಂತ ಹೇಳಿ ನಂಬಿದ್ದ.
ಓಣಿ ಇಡೀ ಊರ ಜನ ಕೂಡ ಬಹಳ ಸಂತೋಷ ಪಟ್ಟಿದ್ರು. ಹಣೆ ಬರಹ, ಹಣೆ ಬರಹ ಅವನೊಂದಿಗೆ ಆಟ ಆಡ್ತದ. ಜೀವನ ಕ್ರಮ ಹಿಂಗೇ ನಡಿಬೇಕಂತ ಹೇಳಿ ಹಣೆ ಬರ ಬರೆದು ಬಿಟ್ಟಿರ್ತಾನ ಭಗವಂತ. ನಮ್ಮ ಕೈಯಾಗ ಏನೂ ಇಲ್ಲ.
ಓ ಹಣೆಯ ಮಧ್ಯದಲ್ಲಿ ಬರೆದ ಬ್ರಹ್ಮ ಬರಹವ ತಪ್ಪಿಸಲು ಸಾಧ್ಯವಿಲ್ಲ ಯಾವ ಮಾನವ, ತಪ್ಪಿಸಲು ಸಾಧ್ಯವಿಲ್ಲ ಯಾವ ಮಾನವ. ತಿಳಿದು ತಿಳಿದು ಮಾಯಾ ಮೃಗದ ಹಿಂದೆ ಹೋದನು, ಕಳೆದುಕೊಂಡನೇಕೆ ಸತಿಯ ಶ್ರೀರಾಮನು. ಭವಿಷ್ಯ ಬಲ್ಲನಾತನೋ, ಕರ್ತನಾದರೇನು ಹಳ್ಳ, ಕರ್ತನಾದರೇನು ಹಳ್ಳ, ಕೊಳ್ಳ ಅಲೆದನು. ತಪ್ಪಿಸಲು ಸಾಧ್ಯವಿಲ್ಲ ಯಾವ ಮಾನವ. ಘೋರ ಕರ್ಮ ಮಾಡಿದಂಥ ಬೇಡ ರಕ್ಕಸ, ಕ್ರೂರ ಸೊಲೆ ಸುಲಿಗೆಗೈದ ಪಾಪಿ ಮಾನಸ, ಕೊನೆಗೆ ಸತ್ಯ ಜಪವಾಗೈದ ಗೈದ ತಾಭವಿ. ರಾಮಾಯಣ ರಚಿಸಿ ವಾಲ್ಮೀಕ, ರಾಮಾಯಣ ರಚಿಸಿ ವಾಲ್ಮೀಕ ಆದವರ ಕವಿ. ತಪ್ಪಿಸಲು ಸಾಧ್ಯವಿಲ್ಲ ಯಾವ ಮಾನವ. ಹಣೆಯ ಮಧ್ಯದಲ್ಲಿ ಬರೆದ ಬ್ರಹ್ಮ ಬರಹವ ತಪ್ಪಿಸಲು ಸಾಧ್ಯವಿಲ್ಲ ಯಾವ ಮಾನವ. ಹರಿಹರ ಕೃಪೆಯು ಪಡೆದ ಪಾಂಡುಪುತ್ರರು ಪರಮಶಕ್ತಿ ಭಕ್ತಿ ಗಳಿಸಿ ಬಂಥ ವೀರರು. ಲೋಕವನ್ನೇ ಆಳಬಲ್ಲ ಬುದ್ಧಿವಂತರು, ಲೋಕವನ್ನೇ ಆಳಬಲ್ಲ ಬುದ್ಧಿವಂತರು. ಭಿಕ್ಷೆ ಬೇಡಿ ಹೊಟ್ಟೆ ಹೊರೆದರು, ಭಿಕ್ಷೆ ಬೇಡಿ ಹೊಟ್ಟೆ ಹೊರೆದರು ಏಕೆ ಐವರು? ತಪ್ಪಿಸಲು ಸಾಧ್ಯವಿಲ್ಲ ಯಾವ ಮಾನವ. ಹಣೆಯ ಮಧ್ಯದಲ್ಲಿ ಬರೆದ ಬ್ರಹ್ಮ ಬರಹವ ತಪ್ಪಿಸಲು ಸಾಧ್ಯವಿಲ್ಲ ಯಾವ ಮಾನವ. ಜಗದ ಆಗು ಹೋಗು ತಿಳಿದ ಕೃಷ್ಣದೇವನು ನಗುತ ಕೊಂದ ಕಂಸ ಶಿಶು ಪಾಲರಾತನು. ಅಸಂಖ್ಯಾತ ಪತ್ನಿ ಪುತ್ರ ಖ್ಯಾತನು. ಹಸು ಕಾಡಿನಲ್ಲಿ ಏಕೆ, ಹಸು ಕಾಡಿನಲ್ಲಿ ಏಕೆ ಕಳೆದುಕೊಂಡನು? ತಪ್ಪಿಸಲು ಸಾಧ್ಯವಿಲ್ಲ ಯಾವ ಮಾನವ. ಸರ್ವವನ್ನು ಸಂವರದಿ ನಳನ ಸೋಲಿಸಿ ಭೂಮಿ ಒಳಗೆ ಸುಖವನ್ನೆಲ್ಲ ನಗುತ ಭೋಗಿಸಿ, ನಂಬಿದಂತ ಸತಿಯ ಬಿಟ್ಟು ಅಡವಿ ಸೇರಿದ. ಅಂಬುಜನೋ ಬರೆದ ಬರಹ, ಅಂಬುಜನೋ ಬರೆದ ಬರಹ ಎಂದು ಸಾರಿದ. ತಪ್ಪಿಸಲು ಸಾಧ್ಯವಿಲ್ಲ ಯಾವ ಮಾನವ. ಸತ್ಯದಲ್ಲಿ ಹರಿಶ್ಚಂದ್ರ ಸಾಮ್ರಾಟನು ಇತ್ತನೆಲ್ಲ ಭೋಗ ಭಾಗ್ಯ ಮುಡಿಗೆ ತಂದನು. ಸಲಹದಾಗಿ ಸತಿಯ ಸುತರ ಮಾರಿಬಿಟ್ಟನು. ಸಲಹದಾಗಿ ಸತಿಯ ಸುತರ ಮಾರಿಬಿಟ್ಟನು. ಮಸಣದಾಳಾಗಿ ಏಕೆ, ಮಸಣದಾಳಾಗಿ ಸ್ಮಶಾನ ಕಾಯ್ದನು. ತಪ್ಪಿಸಲು ಸಾಧ್ಯವಿಲ್ಲ ಯಾವ ಮಾನವ. ತಾನು ಮಾಡಿದಂಥ ಕರ್ಮ ಬಿಡದು ತನ್ನನು. ಏನು ಗೈದರೇನು ಇದನ್ನು ಬ್ರಹ್ಮ ಬರೆದನು. ಮೀರಲಿಕ್ಕೆ ಸಾಧ್ಯವಿಲ್ಲ ಕಂಡ ಮಾತನು, ಮೀರಲಿಕ್ಕೆ ಸಾಧ್ಯವಿಲ್ಲ ಕಂಡ ಮಾತನು. ಸಾರಿದಂತ ನುಡಿಯ ಮುದ್ದು, ಸಾರಿದಂತ ನುಡಿಯ ಮುದ್ದು ಬಸವ ಬಲ್ಲನು. ತಪ್ಪಿಸಲು ಸಾಧ್ಯವಿಲ್ಲ ಯಾವ ಮಾನವ. ಹಣೆಯ ಮಧ್ಯದಲ್ಲಿ ಬರೆದ ಬ್ರಹ್ಮ ಬರಹವ ತಪ್ಪಿಸಲು ಸಾಧ್ಯವಿಲ್ಲ ಯಾವ ಮಾನವ. ತಪ್ಪಿಸಲು ಸಾಧ್ಯವಿಲ್ಲ, ತಪ್ಪಿಸಲು ಸಾಧ್ಯವಿಲ್ಲ, ತಪ್ಪಿಸಲು ಸಾಧ್ಯವಿಲ್ಲ ಯಾವ ಮಾನವ. ಶಿವಸಾಂಬ ಜೈ ನಮ ಪಾರ್ವದೇವ ಶಿವ ಹರ ಹರ ಮಹಾದೇವ. ಜಯಘೋಷ ಮಾಡ್ರಿ. ಶ್ರೀ ಯಲ್ಲಾಲಿಂಗೇಶ್ವರ ಮಹಾರಾಜ್
ಕಿ ಜೈ,
ಶಿವಶರಣಿ ಅಕ್ಕಮಹಾದೇವಿ ಮಾತಾ ಕಿ
ಜೈ,
ಜಗನ್ಮಾತಾ ಸಿದ್ದೇಶ್ವರಿ ಮಾತಾ ಕಿ.
ಜೈ.
ಶ್ರೀಮಂತ್ ಶಿವಪ್ಪ ಗೋಡ್ಕೆ ಇವರು ಪುರಾಣಿಕರಿಗೆ ಐವತ್ತು ರೂಪಾಯಿ, ತಬಲಾವಾದಕರಿಗೆ ಐವತ್ತು ರೂಪಾಯಿ ಹಾಗೂ ಸಂಗೀತಗಾರರಿಗೆ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ದತ್ತಾತ್ರೇಯ ತಿಪ್ಪಣ್ಣ ಗೌಡೆ ಇವರು ಬಸವಣ್ಣನವರಿಗೆ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಬೀರಣ್ಣ ಭೀಮಣ್ಣ ಕಾಳ್ಗೆ ಇವರು ಪುರಾಣಿಕರಿಗೆ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಬೀರೇಶ್ ವಿಠಲ್ ಪಡಸಾವಳೆ ಬಸವಣ್ಣನಿಗೆ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ವಿಶ್ವನಾಥ್ ಬೀರೇಶ್ ಗೋಡ್ಕೆ ಇವರು ಕೂಡ ಬಸವಣ್ಣನಿಗೆ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮಲ್ಲಿನಾಥ್ ಶ್ರೀಮಂತ್ ಗೋಡ್ಕೆ ಇವರು ಕೂಡ ಬಸವಣ್ಣನಿಗೆ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಈ ಕೊಟ್ಟಂತ ಮಾನವೀಯರಿಗೆ ಶ್ರೀ ಬೀರಲಿಂಗೇಶ್ವರ ಮಹಾಲಿಂಗೇಶ್ವರ ಅಟ್ಟ ಐಶ್ವರ್ಯ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಲಿಂದ ದೇವರಲ್ಲಿ ಕೇಳ್ತೇನೆ. ಅದರಂತೆ ಬಸವರಾಜ್ ರಾಮಚಂದ್ರ ಚೌಗುಲೆ ಭಕ್ತಾದಿಗಳು ಶ್ರೀ ಬೀರಲಿಂಗೇಶ್ವರ ಹಬ್ಬದ ಸಲುವಾಗಿ ಐದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಶ್ರೀ ಬೀರಲಿಂಗೇಶ್ವರ ಮಹಾಲಿಂಗೇಶ್ವರ ಅಟ್ಟ ಐಶ್ವರ್ಯ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಲೆಂದು ಕೇಳುತ್ತೇನೆ. ಅದರಂತೆ ಗೋಪಾಲ್ ತುಕಾರಾಮ್ ಸನ್ಗುಂದೆ ಇವರು ಕೂಡ ಶ್ರೀ ಬೀರಲಿಂಗೇಶ್ವರ ಹಬ್ಬದ ಸಲುವಾಗಿ ಒಂದು ನೂರ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಶ್ರೀ ಬೀರಲಿಂಗೇಶ್ವರ ಮಹಾಲಿಂಗೇಶ್ವರ ಅಟ್ಟ ಐಶ್ವರ್ಯ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಲೆಂದು ಕೇಳುತ್ತೇನೆ. ಅದರಂತೆ ಲಕ್ಷ್ಮ ಪ್ರಕಾಶ್ ಲಕ್ಷ್ಮಣ್ ಗೋಡ್ಕೆ, ಪ್ರಕಾಶ್ ಲಕ್ಷ್ಮಣ್ ಗೋಡ್ಕೆ ಭಕ್ತಾದಿಗಳು ಶ್ರೀ ಬೀರಲಿಂಗೇಶ್ವರ ಹಬ್ಬದ ಸಲುವಾಗಿ ಇಪ್ಪತ್ತೊಂದು ಸಾವಿರದ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಇಪ್ಪತ್ತೊಂದು ಸಾವಿರದ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಶ್ರೀ ಬೀರಲಿಂಗೇಶ್ವರ ಮಹಾಲಿಂಗೇಶ್ವರ ಅಟ್ಟ ಐಶ್ವರ್ಯ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಿನಿಂದ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ. ಅದರಂತೆ ಶ್ರೀಮಂತ್ ಶಿವಪ್ಪ ಗೋಡ್ಕೆ, ಶ್ರೀಮಂತ್ ಶಿವಪ್ಪ ಗೋಡ್ಕೆ ಭಕ್ತಾದಿಗಳು ಶ್ರೀ ಬೀರಲಿಂಗೇಶ್ವರ ಹಬ್ಬದ ಸಲುವಾಗಿ ಹನ್ನೊಂದು ಸಾವಿರದ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಹನ್ನೊಂದು ಸಾವಿರದ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಶ್ರೀ ಬೀರಲಿಂಗೇಶ್ವರ ಮಹಾಲಿಂಗೇಶ್ವರ ಅಟ್ಟ ಐಶ್ವರ್ಯ ಶ್ರೀ ಸಂಪತ್ತು ಕೊಟ್ಟು ಕಾಪಾಡ.